Praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಎಲ್ಲ ನನ್ನ ಆತ್ಮೀಯ ಎಲ್ಲ ಜನರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ಸಮಯದಲ್ಲಿ ನಾನು ವಂದನೆಗಳನ್ನು ಸಲ್ಲಿಸ್ತೇನೆ. ಈ ದಿನದಲ್ಲಿ ದೇವರ ವಾಕ್ಯವನ್ನು ನಾವು ನೋಡೋಣ. ಅನೇಕ ಜನರು ನೀವು ಕಷ್ಟಗಳನ್ನು, ನಷ್ಟಗಳನ್ನು, ವೇದನೆಗಳನ್ನು ಅನುಭವಿಸುತ್ತಾ ಯೋಚನೆ ಮಾಡ್ತಾ ಇದ್ದೀರಾ, ನನ್ನ ಕಷ್ಟಕ್ಕೆ ಯಾವಾಗ ಕೊನೆಗಾಲ ಬರ್ತದೆ, ನನ್ನ ಕಷ್ಟವನ್ನು ಯಾರು ನೋಡ್ತಾ ಇದ್ದಾರೆ, ನನ್ನ ವೇದನೆಯನ್ನು ಯಾರು ತಿಳಿತಾ ಇದ್ದಾರೆ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ. ವಾಕ್ಯವನ್ನು ಓದಿಕೊಳ್ಳೋಣ. ಎರಡು ಕೊರಿಂಥದವರಿಗೆ ಹನ್ನೆರಡನೇ ಅಧ್ಯಾಯ ಒಂಬತ್ತನೇ ವಚನ.
ಅದಕ್ಕಾತನು, ನನ್ನ ಕೃಪೆಯೇ ನಿನಗೆ ಸಾಕು, ಬಲಹೀನತೆಯಲ್ಲಿಯೇ ಬಲವು ಪೂರ್ಣ ಸಾಧಕವಾಗುತ್ತದೆ ಎಂದು ನನಗೆ ಹೇಳಿದ್ದಾನೆ.
ವಾಕ್ಯದಲ್ಲಿ ನಾವು ನೋಡೋಣ, ನನ್ನ ಕೃಪೆ ನಿನಗೆ ಸಾಕು. ದೇವರು ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು. ಏನು ಕೃಪೆ ಅಂತ ಹೇಳಿದ್ರೆ ಯಾವ ರೀತಿಯಾಗಿ ಕೃಪೆ? ದೇವರ ಕೃಪೆ ನಿನ್ನ ಮೇಲೆ ಇದೆ. ಒಂದು ವೇಳೆ ಕೆಲಸಕ್ಕೆ ಬರದವನಾಗಿ ನೀನಿದೀಯಾ, ಕೆಲಸಕ್ಕೆ ಬರದವಳಾಗಿ ನೀನಿದೀಯಾ, ಚಿಂತೆ ಮಾಡ್ಲಿಕ್ಕೆ ಹೋಗ್ಬೇಡ. ದೇವರು ಹೇಳ್ತಾ ಇದ್ದಾರೆ, ಮಗನೇ, ನೀನ್ ನನ್ನ ಸಮ್ಮುಖದಲ್ಲಿ ಕಾದಿದೆಯಲ್ವಾ, ನನ್ನ ಕೃಪೆ ನಿನ್ನ ಮೇಲೆ ಇದೆ. ಏನು ಕೃಪೆ ಅಂತ ಹೇಳಿದ್ರೆ, ಯಾವುದೇ ಕೆಲಸಕ್ಕೆ ಬರದಂತ ಒಂದು ವ್ಯಕ್ತಿಯನ್ನ ಒಂದು ಕೆಲಸವನ್ನು ಕೊಟ್ಟು ಆ ಕೆಲಸದಲ್ಲಿ ಉಪಯೋಗಿಸೋದೇ ಕೃಪೆ ಆಗಿರ್ತದೆ. ಈ ದಿನದಲ್ಲಿ ಎಲ್ಲರಿಂದ ನೀನು ತಳ್ಳಲ್ಪಟ್ಟಂತ ವ್ಯಕ್ತಿ ಆಗಿರಬಹುದು, ಎಲ್ಲರಿಂದ ತೊರೆಯಲ್ಪಟ್ಟಂತ ವ್ಯಕ್ತಿ ಆಗಿರಬಹುದು. ನಿನ್ನನ್ನು ಅನೇಕರು ನೋಡಿ ಹೇಳ್ತಾ ಇರಬಹುದು, ನೀನು ಕೆಲಸಕ್ಕೆ ಬರದವನು, ಕೆಲಸಕ್ಕೆ ಬರದವಳು ಎಂಬುದಾಗಿ ನಿನ್ನನ್ನು ನಿಂದಿಸ್ತಾ ಇದ್ದಾರಾ? ದೇವರ ಕೃಪೆ ನಿನ್ನ ಮೇಲೆ ಇದೆ, ದೇವರ ಉದ್ದೇಶ ನಿನ್ನ ಮೇಲೆ ಏನೋ ಇದೆ. ಆದ್ರೆ ಯಾರು ನಿನ್ನನ್ನು ಕೈ ಬಿಟ್ಟರು ದೇವರು ನಿನ್ನನ್ನು ಕೈ ಬಿಡ್ಲಿಲ್ಲ. ವಾಕ್ಯವನ್ನ ಕೇಳ್ತಾ ಇರ್ತಕ್ಕಂಥ ನಿಮ್ಮನ್ನು ನೋಡಿ ದೇವರು ಹೇಳ್ತಾ ಇದ್ದಾರೆ, ನನ್ನ ಕೃಪೆ ನಿನಗೆ ಸಾಕು. ಒಂದು ವೇಳೆ ನೀನು ಬಲಹೀನತೆಯಲ್ಲಿ ನರಳ್ತಾ ಇದೀಯಾ, ಆಗಾಗ ಬಲಹೀನತೆ ಬಂದು ನರಳ್ತಾ ಇದೀಯಾ, ಅನೇಕರು ನೋಡಿ ನಿನ್ನ ನಿಂದಿಸ್ತಾ ಇದ್ದಾರಾ, ನೀನು ನೋಡಿ ಹೇಳು, ಬಲಹೀನತೆಯಲ್ಲಿ ನನಗೆ ದೇವರ ಬಲ ಜೊತೆಯಲ್ಲಿದೆ. Praise Lord. ಹೇಳ್ತೀರಾ, ದೇವರ ಬಲ ನನ್ನೊಟ್ಟಿಗೆ ಇದೆ. ಬಲಹೀನತೆಗಳಲ್ಲಿ ತುಂಬಿರ್ತಕ್ಕಂಥವರು, ವೇದನೆಯಲ್ಲಿ ತುಂಬಿರ್ತಕ್ಕಂಥವರು, ಅಯ್ಯೋ ನನ್ನ ಕೂಗನ್ನ ಯಾರು ಕೇಳ್ತಾ ಇಲ್ಲ, ನನ್ನ ವೇದನೆಯನ್ನ ಯಾರು ನೋಡ್ತಾ ಇಲ್ಲ ಎಂಬುದಾಗಿ ಯೋಚನೆ ಮಾಡ್ತಾ ಇದ್ದೀರಾ? ಈ ದಿನದಲ್ಲಿ ದೇವರನ್ನು ನೋಡಿ ಹೇಳ್ರಿ, ದೇವರೇ ನಿನ್ನ ಬಲ ನನ್ನೊಟ್ಟಿಗೆ ಇದೆ, ನನಗಷ್ಟೇ ಸಾಕು. ಹಲ್ಲೆಲೂಯಾ. ನೀವು ಯಾವಾಗೆಲ್ಲ ದೇವರ ನೋಡಿ ದೇವರೇ ನೀನೇ ನನಗೆ ಬಲವಾಗಿದೆಯಾ ಅಂತ ಹೇಳ್ತಿರೋ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಲೈಫ್ಗಳಲ್ಲಿ ದೇವರ ಬಲವು ಸದಾಕಾಲ ನಿಮ್ಮ ಜೊತೆ ಇರ್ತದೆ, ಸಾಧಕವಾಗಿ ಇರ್ತದೆ. Praise Lord. ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಾಕ್ಯ ಮತ್ತಾಯನ ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಚನದಲ್ಲಿ ನಾವು ನೋಡಬಹುದು.
ಎಲೈ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು.
ನೋಡ್ರಿ, ಅನೇಕ ಜನರು ಏನ್ ಮಾಡ್ತಾರಂತ ಹೇಳಿದ್ರೆ, ಕಷ್ಟಗಳಂತ ಬಂದ ತಕ್ಷಣ ಅವ್ರ ತಲೆ ಮೇಲೆ ಹೊತ್ಕೊಂಡು ನಡೀತಾರೆ. ಅಯ್ಯೋ, ನನ್ನ ಕಷ್ಟನ ಯಾರ ಹತ್ರ ಹೇಳಕ್ಕಾಗಲ್ಲಪ್ಪ, ನನ್ನ ಕಷ್ಟ ನಾನೇ ಅನುಭವಿಸ್ತೀನಿ. ಪ್ರಿಯ ದೇವ ಜನರೇ, ಈ ದಿನದಲ್ಲಿ ನಿನಗೆ ಎಷ್ಟು ಕಷ್ಟ ಇದೆ, ಅನೇಕ ಜನರು ನೀವು ಯೋಚನೆ ಮಾಡ್ತೀರಾ, ಅನೇಕ ಸಾಲಗಳಲ್ಲಿ ನೀವು ಸಿಲುಕಿ ಯೋಚನೆ ಮಾಡ್ತೀರಾ, ಅನೇಕರು ವ್ಯಾಧಿಯಲ್ಲಿ ಸಿಲುಕಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ಎಲ್ಲರಿಂದ ತಳ್ಳಲ್ಪಟ್ಟವರಾಗಿ ಈ ದಿನದಲ್ಲಿ ನೀವು ಯೋಚನೆ ಮಾಡ್ತಾ ಇದ್ದೀರಾ, ನನ್ನ ಕಷ್ಟವನ್ನು ಯಾರು ನೋಡ್ತಾ ಇದ್ದಾರೆ? ಇವತ್ತು ನಿನ್ನ ಕಷ್ಟವನ್ನು ನೋಡಿ ದೇವರು ಕರೀತಾ ಇದ್ದಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ರಿ. ಈ ದಿನದಲ್ಲಿ ನಿನ್ನ ನೋಡಿ ಸ್ನೇಹಿತರು ಕೇಳಿರ್ಬಹುದು, ಬಂಧುಗಳು ಕೇಳಿರ್ಬಹುದು, ನಿನ್ನ ಕಷ್ಟಕ್ಕೆ ನಾನು ಆಗ್ತೀನಿ ಅಂತ ಹೇಳಿರ್ಬಹುದು, ಅಥವಾ ಅನೇಕ ಸ್ನೇಹಿತರಿಂದ ನಿನಗೆ ಕಷ್ಟಗಳು ಬಂದಿರಬಹುದು. ಈ ದಿನದಲ್ಲಿ ದೇವರು ಹೇಳ್ತಾ ಇದ್ದಾರೆ, ಎಲ್ಲದರಿಂದ ಮೋಸ ಹೋಗಿದೀಯಾ, ಕಷ್ಟಪಡ್ತಾ ಇದೀಯಾ, ನಾನು ಹೇಳ್ತಾ ಇದ್ದೀನಿ, ದೇವರ ಬಳಿಗೆ ನೀನು ಬರೋದಾದ್ರೆ ನಿನ್ನ ಕಷ್ಟಗಳಿಗೆ ಪರಿಹಾರ ಉಂಟು. ದೇವರು ಹೇಳ್ತಾರೆ, ಬನ್ರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. Praise the Lord. ವಿಶ್ರಾಂತಿ ಕೊಡ್ತಕ್ಕಂಥ ದೇವರನ್ನ ಬಿಟ್ಟು ಮನುಷ್ಯರ ಬಳಿ ಹೋದ್ರೆ ನಮ್ಗೇನು ಸಿಗೋದಿಲ್ಲ. ನಮಗೆ ಮನುಷ್ಯರ ಬಳಿ ಏನು ಸಿಗೋದಿಲ್ಲ. ಮನುಷ್ಯ ಕೊಡೋದು ಮನೆ ತನಕ, ದೇವರು ಕೊಡೋದು ಕೊನೆ ತನಕ. ನೀನೊಂದು ವೇಳೆ ಕ್ರಿಸ್ತನನ್ನ ನಂಬಿ ಆತನಿಗೋಸ್ಕರವಾಗಿ ಜೀವಿಸಿ ಆತನ ಚಿತ್ತವನ್ನು ನೆರವೇರಿಸುವವನಾದರೆ ನಿನ್ನ ಜೀವಿತವು ಪರಿಪೂರ್ಣವಾಗಿ ದೇವರ ಕೈಯಲ್ಲಿ ನೀನು ಒಪ್ಪಿಸಿಕೊಡೋದಾದರೆ, ನಿನ್ನ ಕಷ್ಟವನ್ನು ಆತನ ಕೈಯಲ್ಲಿ ನೀನು ಒಪ್ಪಿಸಿಕೊಡೋದಾದರೆ, ಆತನು ಹೇಳ್ತಾನೆ, ಮಗನೇ ಮಗಳೇ, ನಾನು ನಿನಗೆ ವಿಶ್ರಾಂತಿಯನ್ನ ಕೊಡ್ತೇನೆ. ನಂಬುತ್ತೀರಾ? ದೇವರು ಆಲ್ರೆಡಿ ನಿಮ್ಗೆ ವಿಶ್ರಾಂತಿಯನ್ನ ಕೊಡ್ತಾ ಇದ್ದಾರೆ. ದೇವರು ಆಲ್ರೆಡಿ ನಿಮಗೆ ಸಮಾಧಾನವನ್ನು ಕೊಡ್ತಾ ಇದ್ದಾರೆ. ನನಗೆ ಈ ಜೀವಿತನೇ ಬೇಡಪ್ಪ, ಚಿಂತೆ ಮಾಡಿ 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 ನನಗೆ ಈ ಜೀವನ ಸಾಕಾಗ್ಬಿಟ್ಟಿದೆ, ನನಗೆ ಈ ಜೀವನ, ನಾನು ಈ ಲೋಕದಲ್ಲಿರೋದು ಬೇಡ, ನಾನು ಲೋಕವನ್ನು ತ್ಯಜಿಸ್ಬಿಡ್ತೀನಿ ಎಂಬುದಾಗಿ ಯೋಚನೆ ಮಾಡಿದ್ದೀರಾ. ಕೀರ್ತನೆಗಾರನು ಹೇಳ್ತಾನೆ, ಐವತ್ತ ಐದನೇ ಅಧ್ಯಾಯ ಕೀರ್ತನೆಗಳು ಐವತ್ತ ಐದು ಇಪ್ಪತ್ತ ಎರಡನೇ ವಚನದಲ್ಲಿ,
ನಿನ್ನ ಚಿಂತಾಭಾರವನ್ನು ಯೆಹೋವನ ಮೇಲೆ ಹಾಕು, ಆತನು ನಿನ್ನನ್ನು ಉದ್ಧಾರ ಮಾಡುವನು, ನೀತಿವಂತನನ್ನು ಎಂದಿಗೂ ಕದಲಗೊಡಿಸನು.
ನಿನ್ನ ಚಿಂತೆ ಭಾರವನ್ನೆಲ್ಲ ಫಸ್ಟ್ ನೀನು ಯೆಹೋವನ ಮೇಲೆ ಹಾಕು. ಅನೇಕರು ಚಿಂತೆ ಮಾಡಿ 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 ಅನೇಕ ಜನರು ಲೋಕವನ್ನು ತ್ಯಜಿಸ್ಬಿಡ್ತಾರೆ. ಚಿಂತೆ ಮಾಡೋದ್ರಿಂದ ಸಮಸ್ಯೆ ಕ್ಲಿಯರ್ ಆಗಲ್ಲ. ಯೋಚನೆ ಮಾಡೋದ್ರಿಂದ ನಿನ್ನ ನಿನ್ನ ಜೀವಿತದಲ್ಲಿ ಆಶೀರ್ವಾದಗಳು ಬರೋದಿಲ್ಲ. ನಿನಗೇನೇನು ಚಿಂತೆ ಬರ್ತದೆ, ನಿನಗೇನೇನು ಯೋಚನೆ ಬರ್ತದೆ, ಎಲ್ಲ ಯೋಚನೆಗಳನ್ನ, ಎಲ್ಲ ಭಾರಗಳನ್ನ ನೀನು ತೆಗೆದುಕೊಂಡು ಹೋಗಿ ದೇವರ ಮೇಲೆ ಹಾಕಬೇಕು. ದೇವರೇ, ನನಗೆ ಈ ರೀತಿಯಾಗಿ ಕಷ್ಟದಲ್ಲಿ ನಾನಿದ್ದೇನೆ, ಈ ರೀತಿಯಾದಂಥ ನಷ್ಟದಲ್ಲಿ ನಾನಿದ್ದೇನೆ, ದೇವರೇ ಈ ರೀತಿಯಾದಂಥ ವ್ಯಾಧಿಯಲ್ಲಿ ನಾನು ತುಂಬಿದ್ದೇನೆ. ನೀನ್ ದೇವರನ್ನ ನೋಡಿ ಕೇಳೋದಾದ್ರೆ ದೇವರು ಹಂಡ್ರೆಡ್ ಪರ್ಸೆಂಟ್ ಅದಕ್ಕೆ ಉತ್ತರನ ಕೊಡ್ತಾರೆ. Praise the Lord. ದೇವರೇ ಹೇಳ್ತಾ ಇದ್ದಾರೆ, ನಿನ್ನ ಚಿಂತಾಭಾರವನ್ನೆಲ್ಲ ನನ್ನ ಮೇಲೆ ಹಾಕಪ್ಪ. ಆಮೇನ್. ಆಗ ಆತನು ನಿನ್ನನ್ನ ಉದ್ಧಾರ ಮಾಡ್ತಾರೆ. ಪಕ್ಕದ ಮನೆಯವ್ರ ಹತ್ರ ಹೋಗಿ ನಿನ್ನ ನಿನ್ನ ಕಷ್ಟಗಳನ್ನ ನೀನು ಶೇರ್ ಮಾಡ್ಕೊಳ್ಳೋದಲ್ಲ, ನಿನ್ನ ಬಂಧುಗಳ ಹತ್ರ ನಿನ್ನ ಕಷ್ಟವನ್ನ ನೀನು ಶೇರ್ ಮಾಡ್ಕೊಳ್ಳೋದಲ್ಲ. ಯಾಕೆ ಅನೇಕರ ಮನೆಗಳಲ್ಲಿ ಆ ಚಿಂತೆಗಳು, ಭಾರಗಳು ಅದೇ ರೀತಿಯಾಗಿ ಇರ್ತದಂತ ಹೇಳಿದ್ರೆ, ಮೊಟ್ಟ ಮೊದಲನೇದಾಗಿ ಸಮಸ್ಯೆಗಳು ಬಂದಿದ ತಕ್ಷಣ ಸಂಬಂಧಿಕರ ಬಳಿಗೆ ಹೋಗ್ತಾರೆ, ಇಲ್ಲಂತ ಹೇಳಿದ್ರೆ ಸ್ನೇಹಿತರ ಬಳಿ ಹೋಗ್ತಾರೆ, ಕ್ರಿಸ್ತನ ಹತ್ರ ಬರೋದಿಲ್ಲ. ಎಲ್ಲರ ಹತ್ರ ಹೇಳ್ಕೊಂಡು ಬಂದು ಲಾಸ್ಟಲ್ಲಿ ಕ್ರಿಸ್ತನನ್ನ ಹುಡುಕ್ತಾರೆ. ನಾನು ಹೇಳ್ತೇನೆ, ನಿನ್ನ ಚಿಂತೆಯ ಭಾರವನ್ನ ಫಸ್ಟ್ ಕ್ರಿಸ್ತನ ಹತ್ರ ಹಾಕು ನೀನು. ಯಾವ ಮನುಷ್ಯನು ನಿನ್ನ ಉದ್ಧಾರ ಮಾಡ್ತಾನೋ ಗೊತ್ತಿಲ್ಲ. ಒಂದು ವೇಳೆ ಮನುಷ್ಯನು ನಿನ್ನ ಮೇಲೆ ಎತ್ತಬೋದೇನಾದ್ರೂ ಒಂದೇ ಸರಿ ಕೆಳಗೆ ಬಿಡ್ತಾರೆ. ಆದ್ರೆ ಒಂದು ವೇಳೆ ನನ್ನ ದೇವರು ನಿನ್ನ ಕೈ ಹಿಡಿದು ಮೇಲೆ ಉದ್ಧಾರ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿದ್ರೆ ಅದನ್ನ ನಿಲ್ಲಿಸ್ಲಿಕ್ಕೆ ಯಾರಿಗೂ ಕೂಡ ಅಷ್ಟೇ ತಾಕತ್ತಿರಲ್ಲ. Because ನನ್ನ ದೇವರು ನಿನ್ನ ಕರೆದಿರ್ತಕ್ಕಂಥ ದೇವರಾಗಿದ್ದಾನೆ. ಆಮೇನ್. ನೀತಿವಂತರನ್ನು ಎಂದಿಗೂ ಕದಲಗೊಡಿಸುವುದೇ ಇಲ್ಲ. ನೀನ್ ದೇವರಲ್ಲಿ ಸ್ಥಿರವಾಗಿರೋದಾದ್ರೆ, ದೇವರನ್ನ ನಂಬಿರೋದಾದ್ರೆ, ನನ್ನ ಕ್ರಿಸ್ತನಿಗೋಸ್ಕರವಾಗಿ ನೀನು ಇರೋದಾದ್ರೆ ನಿನ್ನನ್ನು ಎಂದಿಗೂ ಕೂಡ ಅಷ್ಟೇ ಕದಲೋಡಿಸೋದಿಲ್ಲ. ಯಾಕಂತ ಹೇಳಿದ್ರೆ ನಿನ್ನನ್ನು ಕಾಯಲಿಕ್ಕೆ ದೇವರು ಆಲ್ರೆಡಿ ದೂತರುಗಳನ್ನು ಅಪ್ಪಣೆ ಇಟ್ಟಿದ್ದಾರೆ. ಈ ವಾಕ್ಯವನ್ನು ಕೇಳ್ತಾ ಇರ್ತಕ್ಕಂಥ ನನ್ನ ಆತ್ಮೀಯ ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದಲ್ಲಿ ನಿನ್ನ ಜೀವಿತವು ಯಾವ ರೀತಿಯಾಗಿದೆ ಒಂದ್ಸರಿ ಪರೀಕ್ಷೆ ಮಾಡಿಕೊಳ್ಳ್ರಿ. ಎಷ್ಟು ಜನ ನಂಬಿಕೆಯಿಂದ ಹೇಳ್ತೀರಾ? ಎಷ್ಟು ಜನ ನಂಬುತ್ತೀರಾ? ಆಲ್ರೆಡಿ ದೇವರು ನನ್ನ ಜೀವಿತದಲ್ಲಿ ಒಂದು ಕಾರ್ಯವನ್ನು ಮಾಡಿದ್ರು, ನನ್ನಲ್ಲಿರ್ತಕ್ಕಂಥ ಭಾರವನ್ನು ದೇವರು ನೋಡ್ತಾ ಇದ್ದಾರೆ. ಎಷ್ಟು ಜನ ಹೇಳ್ತೀರಾ? ಎಲ್ಲರೂ ನಾವು ಕಣ್ಗಳನ್ನು ಮುಚ್ಚೋಣವಾ? ಕಣ್ಗಳನ್ನು ಮುಚ್ಚಿ ದೇವರ ಸಮ್ಮುಖದಲ್ಲಿ ಒಪ್ಪಿಸಿಕೊಡೋಣವಾ? ತಂದೆಯಾದ ದೇವರೇ, ಅಪ್ಪ, ಈ ವಾಗ್ದಾನಗಳ ಮುಖಾಂತರವಾಗಿ ಸ್ವಾಮಿ, ಈ ವಾಕ್ಯದ ಮುಖಾಂತರವಾಗಿ ಸ್ವಾಮಿ, ಪ್ರತಿಯೊಬ್ಬೊಬ್ಬರು ಕರ್ತನ ವಿಡಿಯೋವನ್ನು ನೋಡ್ತಕ್ಕಂಥ ಪ್ರತಿಯೊಬ್ಬೊಬ್ಬರ ಮನೆಗಳಲ್ಲಿ, ಅವರ ಜೀವಿತಗಳಲ್ಲಿ ಒಂದು ಕಾರ್ಯವನ್ನು ನೀನು ಮಾಡಬೇಕು ಎಂಬುದಾಗಿ ನಾವು ನಂಬುತ್ತಾ ಇದ್ದೇವೆ ಸ್ವಾಮಿ.
ಅಪ್ಪ, ಕಷ್ಟಗಳಲ್ಲಿ, ವೇದನೆಗಳಲ್ಲಿ, ದುಃಖದಲ್ಲಿರ್ತಕ್ಕಂಥವ್ರು, ಅನೇಕ ಕನ್ಫ್ಯೂಷನ್ಸ್ಗಳಲ್ಲಿರ್ತಕ್ಕಂಥವ್ರು, ತಂದೆಯಾದ ದೇವರೇ, ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದೀವಿ ಸ್ವಾಮಿ. ಅವರ ಎಲ್ಲ ಭಾರಗಳನ್ನು ನೀನು ಹೊತ್ತಿದೀಯ ಕರ್ತನೆ. ಅವರಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅವಶ್ಯಕತೆಗಳನ್ನು ನೀನು ಒದಗಿಸಿಕೊಡು ಸ್ವಾಮಿ. ಅಪ್ಪ, ಈ ವಿಡಿಯೋ ಮುಖಾಂತರವಾಗಿ ಅನೇಕರು ಬಲಗೊಳ್ಳಲಿ ಸ್ವಾಮಿ. ಅವರ ಮನೆಗಳಲ್ಲಿ ಆಶೀರ್ವಾದಗಳು ಉಂಟಾಗಲಿ ಕರ್ತನೆ. ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್, ಆಮೇನ್, ಆಮೇನ್. ದೇವರು ನಿಮ್ಮನ್ನು, ನಿಮ್ಮ ಕುಟುಂಬಗಳನ್ನು ಆಶೀರ್ವಾದ ಮಾಡಲಿ. God bless you.